Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಟೊಮೊಟೊ ಕಾಯಲ್ಲಿ ಹೇಗೆ ಚಟ್ನಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಐದಾರು ಟೊಮೊಟೊ ಕಾಯನ್ನು ತಗೊಳ್ಳೋಣ, ಒಂದು ಏಳರಿಂದ ಏಳೆಂಟು ಹಸಿಮೆಣ್ಸಿನ್ಕಾಯಿನ ತಗೊಳ್ಳೋಣ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತಗೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಪಾತ್ರೆಯಷ್ಟು ನೀರನ್ನು ಕಾಯೋಕ್ಕಿಡೋಣ. ಟೊಮೊಟೊ ಕಾಯಿ ಮತ್ತು ಟೊಮೊಟೊ ಕಾಯಿನ ಚೆನ್ನಾಗಿ ತೊಳೆದು ಈ ಥರ ಅರ್ಧ ಹೋಳೋಳಾಗಿ ಕಟ್ ಮಾಡ್ಕೊಳ್ಳಿ. ನಂತರ ಟೊಮೊಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಆ ನೀರಲ್ಲಿ ಬೇಯೋಕ್ಕಿಡೋಣ. ನೀರು ಕಾದ ನಂತರ ಈ ಥರ ಬೇಯೋಕ್ಕಾಕಿ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನೊಂದು ಏಳೆಂಟು ಹಾಕೊಂಡಿದ್ದೀನಿ ಈ ಅದಕ್ಕೆ. ನಂತರ ಒಂದು ಹತ್ತು ನಿಮಿಷ ಬೆಂದ ಮೇಲೆ ನೋಡಿ ಈ ಥರ ಬೆಂದಿದೆ ಅಂದಾಗ ಬೆಂದಿದೆಯೋ ಇಲ್ವ ಅಂತ ಈ ಥರ ಈಚೆಗೆ ನೋಡಿದಾಗ ಸ್ವಲ್ಪ ಸ್ಮೂತಾಗಿ ಸಿಕ್ಕಿದ್ರೆ ಇದು ಬೆಂದಿದೆ ಅಂತ. ಬೆಂದಿದ್ದರೆ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಕಾಲು ಗಂಟೆ ಆರೋದಕ್ಕೆ ಬಿಡಿ. ನಂತರ ಮಸಾಲೆ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಒಂದು ಬೌಲು, ಒಂದು ಸ್ಪೂನಷ್ಟು ಅರ್ಶಿಣ ಪುಡಿ, ಮತ್ತು ಕಡಲೆ ಒಂದೆರಡು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸ್ಕೊಂಡಿರೋಂಥ ಟೊಮೊಟೊ ಕಾಯಿ, ಹಸಿಮೆಣ್ಸಿನ್ಕಾಯಿ. ಈಗ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಒಂದು ಸ್ಪೂನಷ್ಟು ಅರ್ಶಿಣ ಪುಡಿ, ಕಡಲೆ ಒಂದೆರಡು ಸ್ಪೂನಷ್ಟು, ಜೀರಿಗೆ ಒಂದು ಸ್ಪೂನಷ್ಟು, ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಫಸ್ಟ್ ರುಬ್ಕೊಳ್ಳೋಣ. ಆಮೇಲೆ ನೆಕ್ಸ್ಟು ಅದು ಬೇಯಿಸ್ಕೊಂಡ್ರಂದು ರುಬ್ಕೊಳ್ಳೋಣ. ಇದನ್ನು ಸ್ವಲ್ಪ ತರಿತರಿಯಾಗಿ ನೀರು ಹಾಕಿ ರುಬ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡ ನಂತರ ಈ ಥರ ತರ್ತರಿಯಾಗಿ ರುಬ್ಬಿ ನಂತರ ಇದು ಬೇಯಿಸ್ಕೊಂಡ್ರಂಥ ಟೊಮೊಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕಿ ಇದನ್ನು ಅಷ್ಟೇ ತರಿತರಿಯಾಗಿ ರುಬ್ಕೊಳ್ಳಿ. ತುಂಬ ನುಣ್ಣಗೆ ಬೇಡ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ಒಗ್ಗರಣೆ ಮಾಡೋದಕ್ಕೆ ರೆಡಿ ಮಾಡೋಣ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಸ್ವಲ್ಪ ಎಣ್ಣೆ, ಅದೇ ಸಾಕು ಒಗ್ಗರಣೆಗೆ. ಒಗ್ಗರಣೆಗೆ ಒಂದು ಪಾತ್ರೆ ಇಡೋಣ ಸ್ಟವಲ್ಲಿ. ನಂತರ ಪಾತ್ರೆ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ, ನಂತರ ಸಾಸಿವೆ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಆದಮೇಲೆ ಜೀರಿಗೆ, ನಂತರ ಮಿಕ್ಕಿದಂಥ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಎರಡನ್ನೂ ಒಟ್ಟಿಗೆ ಹಾಕಿ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಮಾಡಿ ಒಗ್ಗರಣೆ ಸೀದಂಗೆ. ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಸ್ವಲ್ಪ ಫ್ರೈ ಮಾಡಿ. ಕಡಲೆಬೇಳೆ ಆಪ್ಷನ್ ಬೇಕಿದ್ದರೆ ಕಡಲೆಬೇಳೆ ಹಾಕಿ, ಇಲ್ಲಾಂದರೆ ಬೇಡ. ಮತ್ತು ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ, ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡ್ರೆ ಸಾಕು ಒಗ್ಗರಣೆಗೆ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ. ನಂತರ ಒಂದು ಸಣ್ಣ ಟೊಮೊಟೊ ಹಾಕೊಂಡಿರ್ತೀನಿ. ಇದು ಅಷ್ಟೇ ಆಪ್ಷನಲ್, ಟೊಮೊಟೊ ಬೇಕಿದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡಿ.
ಇದು ಬೆಂದ ನಂತರ ರುಬ್ಬಿಟ್ಕೊಂಡಂಥ ಟೊಮೊಟೊ ಕಾಯಿ ಮಸಾಲೆನ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಿಮ್ಮ tomato kayi chutney ರೆಡಿ ಆಗುತ್ತೆ. ನಿಮ್ಮ ತಿಕ್ನೆಸ್ ಎಷ್ಟು ಬೇಕು, ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ಹಂಗೆ ಬಿಡಿ, ಸ್ವಲ್ಪ ತಿಕ್ನೆಸ್ ಸ್ವಲ್ಪ ತೆಳು ಬೇಕು ಅಂದರೆ ಅದೇ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ರೆ tomato kayi chutney ರೆಡಿ ಆಗುತ್ತೆ. ಟೊಮೊಟೊ ಹಣ್ಣಲ್ಲಿ ಚಟ್ನಿ ಮಾಡಿರ್ತ ನೋಡಿದ್ರೆ ಟೊಮೊಟೊ ಕಾಯಿಲಿ ಈ ಥರ ಚಟ್ನಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಟೊಮೊಟೊ ಕಾಯಿ ಸಿಕ್ಕಾಗ ಈ ಥರ ಚಟ್ನಿ ಮಾಡಿ ನೋಡಿ, ಅನ್ನಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಈ ಥರ ಕುದಿಯೋಕ್ಕೆ ಬಿಡಿ. ಕುದ್ಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಮತ್ತೆ ತಿರುಗಿಸಿ ನೋಡಿ, ಅದಕ್ಕೆ ಬಂದರೆ ಸಾಕು. ನೋಡಿ, tomato kayi chutney ರೆಡಿ ಆಯಿತು. ಅದೇ ಆಲ್ ಇನ್ ಒನ್, ಎಲ್ಲದಕ್ಕೂ ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು tomato kayi chutney. ತುಂಬಾ ಬೇಗನೂ ಆಗುತ್ತೆ. ಕಾಯಿ ಸಿಕ್ಕಾಗ ಈ ಥರ ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ನೋಡಿದ್ರಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye.